ಎಸ್ಎಲ್ಎನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ನಾನು ಸೌಮ್ಯ ಸತೀಶ್ ಇದ್ಲೂಡು ಗ್ರಾಮದಲ್ಲಿ ಕೋಡಗೈದಾನಿ ಬಿವಿ ಗೌಡರಿಂದ ಬೋರ್ವೆಲ್ ಕೊರೆಸುವುದಕ್ಕೆ ಪೂಜೆ ಮಾಡಿ ಚಾಲನೆ ಶೆಡ್ಲಘಟ್ಟ ತಾಲೂಕಿನ ಇದ್ಲೂಡು ಗ್ರಾಮದಲ್ಲಿ ಗ್ರಾಮದ ಜನರಿಗೆ ನೀರಿನ ಅಭಾವ ಹೆಚ್ಚುತ್ತಿದ್ದು ಇದರ ವಿಚಾರವನ್ನು ಗ್ರಾಮಸ್ಥರು ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡರವರಿಗೆ ನಮ್ಮೂರಿನಲ್ಲಿ ನೀರಿನ ಸಮಸ್ಯೆ ಇದೆ ಎಂದು ಮನವಿ ಮಾಡಿಕೊಂಡಾಗ ಅದನ್ನು ಮನದಲ್ಲಿಟ್ಟುಕೊಂಡು ಬಿ ವಿ ರಾಜೀವ್ಗೌಡರವರು ಇದ್ಲೂಡು ಗ್ರಾಮದಲ್ಲಿ ಗ್ರಾಮದ ಜನರಿಗೆ ಅನುಕೂಲವಾಗಲೆಂದು ತಮ್ಮ ಟ್ರಸ್ಟಿನ ಮೂಲಕ ಸ್ವಂತ ಖರ್ಚಿನಲ್ಲಿ ಕೊಳವೆ ಬಾವಿ ಬೋರ್ವೆಲ್ ಕೊರೆಸುವುದಕ್ಕೆ ಚಾಲನೆ ನೀಡಿದರು ಇದ್ಲೂಡು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳ ಇದ್ದು ಕಳೆದ ವಾರ ಇದ್ಲೂಡು ಗ್ರಾಮದಲ್ಲಿ ಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಜಾತ್ರೆಗೆ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವಗೌಡರವರು ಭೇಟಿ ನೀಡಿದಾಗ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ತಿಳಿಸಿದರು ನೀರಿನ ಸಮಸ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವಗೌಡರವರು ತಮ್ಮ ಟ್ರಸ್ಟಿನ ಮೂಲಕ ಸ್ವಂತ ಖರ್ಚಿನಲ್ಲಿ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಕೊಳವೆ ಬಾವಿ ಬೋರ್ವೆಲ್ ಕೊರೆಸುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಇದ್ಲೂಡು ಗ್ರಾಮದಲ್ಲಿ ಕೊಳವೆ ಬಾವಿ ಬೋರ್ವೆಲ್ಗೆ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವಗೌಡರವರು ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವಗೌಡ ಇದ್ಲೂಡು ಗ್ರಾಮದಲ್ಲಿ ಕೊಳವೆ ಬಾವಿ ಬೋರ್ವೆಲ್ ಕೊರೆಸಬೇಕೆಂದು ಗ್ರಾಮಸ್ಥರು ಮೊನ್ನೆ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದರು ಇಲ್ಲಿ ಸಮಸ್ಯೆ ಏನೆಂದರೆ ನೀರಿನ ಸಮಸ್ಯೆ ತುಂಬಾ ತೊಂದರೆಯಾಗಿದೆ ಇಲ್ಲಿ ಕುಡಿಯುವ ನೀರಿಗೆ ಎರಡು ದಿನ ಮೂರು ದಿನ ನಮಗೆ ನೀರು ಸಿಗುತ್ತಿಲ್ಲ ಟ್ಯಾಂಕರ್ಗಳ ಮೂಲಕ ನೀರನ್ನು ತಂದು ಕುಡಿಯಬೇಕು ಇಷ್ಟೆಲ್ಲ ತೊಂದರೆಗಳಿವೆ ಗ್ರಾಮಸ್ಥರು ನಮ್ಮ ಊರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಟ್ಟರೆ ತುಂಬಾ ಪುಣ್ಯದ ಕೆಲಸ ನೀರಿಗೆ ತುಂಬಾ ಅಭಾವ ಇದೆ ಒಂದು ವಾರ ಆಗಿರಬಹುದು ಅಷ್ಟೇ ಅಧಿಕಾರಿಗಳ ಬಳಿ ಕೇಳಿ ಇಲ್ಲವಾದರೆ ನನ್ನ ಸ್ವಂತ ಖರ್ಚಿನಲ್ಲಿ ಹಾಕಿಸಿಕೊಡುತ್ತೇನೆ ಅಂತ ಮಾತು ಹೇಳಿದ್ದೆ ಕೊಟ್ಟ ಮಾತಿನಂತೆ ಬೋರ್ವೆಲ್ ಸಹಕರಿಸಿದ್ದೇವೆ ಎಲ್ಲರೂ ಕೂಡ ಬಾಯಿ ಬಾಯಿಕೊಂಡ ಗಂಗಮ್ಮನಿಗೂ ಅರಕೆ ಇಟ್ಟುಕೊಂಡು ಅಮ್ಮ ತಾಯಿ ಒಳ್ಳೆಯ ನೀರು ಸಿಗೋ ಹಾಗೆ ಮಾಡಿ ಅಂತ ಪೂಜೆ ಮಾಡಿದ್ದೇವೆ ಒಳ್ಳೆ ನೀರು ಸಿಕ್ಕಲೆ ನೀರಿನ ಸಮಸ್ಯೆ ಏನಿದೆ ನೀರಿನ ಸಮಸ್ಯೆ ಬಗೆಹರಿಸುವ ಹಾಗೆ ಆಗಲಿ ಎಂದು ಶುಭ ಹಾರೈಸಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ವೆಂಕಟಪ್ಪ ಎಂ ಮುಖಂಡರಾದ ಲಕ್ಷ್ಮಪ್ಪ ರಾಧಾಕೃಷ್ಣ ಗಂಗಾಧರ್ ನರಸಿಂಹಪ್ಪ ಸಿವಿ ವೆಂಕಟೇಶಪ್ಪ ಮುನಿಕೃಷ್ಣಪ್ಪ ಗ್ರಾಮ ಪಂಚಾಯಿತಿ ಸದಸ್ಯ ದೇವರಮಳ್ಳೂರು ವೆಂಕಟೇಶ್ ಮುತ್ತೂರು ವೆಂಕಟೇಶ್ ನಾಗ ನರಸಿಂಹ ರವಿಶಂಕರ್ ನಾರಾಯಣಸ್ವಾಮಿ ಅಪ್ಪೇಗೌಡನಹಳ್ಳಿ ಮಂಜುನಾಥ್ ಆನೂರು ಚಲಪತಿ ಕುಂದಲಗುರ್ಕಿ ಮುನೀಂದ್ರ ತೊಟ್ಲಗಾನಹಳ್ಳಿ ಮನುಗೌಡ ಗುಡಿಹಳ್ಳಿ ನರೇಂದ್ರ ದೇವರಾಜ್ ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು ವರದಿ ನವೀನ್ ಕುಮಾರ್ ಎಸ್ಎಲ್ ಸೋರಕಾಯಲಹಳ್ಳಿ ಇವತ್ತು ಇದ್ಲೂರು ಗ್ರಾಮದಲ್ಲಿ ಬೋರ್ವೆಲ್ ಕೊರಿಸ್ಬೇಕು ಅಂತ ಹೇಳ್ಬಿಟ್ಟೆಲ್ಲ ನಮ್ಮ ಇಲ್ಲಿರುವಂಥ ಅಂಟಪ್ಪಣ್ಣವರು ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ಊರಿನ ಗ್ರಾಮಸ್ಥರು ಇಲ್ಲಿ ಏನಾಗಿದೆ ಅಂತಂದರೆ ಇದ್ಲೂಡಲ್ಲಿ ಮೊನ್ನೆ ಜಾತ್ರಾ ಮಹೋತ್ಸವ ನಡೀತು ಆ ಜಾತ್ರೆಯಲ್ಲಿ ಭಾಳ ವಿಜೃಂಭಣೆಯಿಂದ ವರ್ಷ ವರ್ಷ ಭಾಳ ಸಂಭ್ರಮದಿಂದ ಸಂತೋಷದಿಂದ ಎಲ್ಲ ಹಬ್ಬನ ಆಚರಣೆ ಮಾಡ್ತಿದ್ರು ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದರೆ ಮೊನ್ನೆ ಹಬ್ಬಗಳು ಎಲ್ಲ ನಮ್ಮ ಮುಖಂಡರು ಮನೆಗೂ ಒಂದು ಭೇಟಿ ಕೊಟ್ಟು ಎಲ್ಲರೂ ಮನೆ ಮಾತಾಡ್ಸ್ತಾ ಇರ್ಬೇಕಾದ್ರೆ ಇಲ್ಲಿ ನೂರು ನೀರದು ತುಂಬ ತೊಂದರೆ ಆಗಿಬಿಟ್ಟಿದೆ ಇಲ್ಲಿ ಕುಡಿಯೋ ನೀರುಗಳಿಗೆ ಎರಡು ದಿನ ಮೂರು ದಿನ ಆದರೂ ನಮ್ಗೆ ನೀರುಗಳು ಇಲ್ಲ ಟ್ಯಾಂಕರ್ಗಳಲ್ಲಿ ನೀರುಗಳು ತೊಗೊಂಬಂದು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು ಇಷ್ಟೆಲ್ಲ ತೊಂದರೆಗಳಾಗ್ಬಿಟ್ಟಿದೆ ನೀರಿಗೆ ತುಂಬ ತೊಂದರೆ ಇದೆ ಅಂತಂದರು ನಾನು ಕೇಳಿದೆ ಯಾಕೆ ಇವಾಗ ನೀರು ಇಷ್ಟು ತೊಂದರೆ ಆಗಿದೆಯಲ್ಲ ಯಾಕೆ ಇವಾಗಿರುವಂಥ ನಮ್ಮ ಎಮ್ ಎಲ್ ಎವರು ಅವರು ಇಲ್ಲ ಮಾಡಿಸ್ಕೊಡ್ಬೋದಾಗಿತ್ತಲ್ಲ ಮಾಡಲಿಲ್ವ ಅಂತಂದ್ರೆ ಹಿಂದೆ ಯಾವಾಗ ಒಂದು ಸರಿ ಹಾಕಿದ್ರು ಅದು ಕೂಡ ಫೇಲ್ ಆಯ್ತು ಇಲ್ಲಿ ನೀರಿಗೆ ಯಾರೂ ಇಲ್ಲಿ ಇಲ್ಲ ನೀರು ಬಗೆಹರಿಸುವಂಥ ಕೆಲಸ ತುಂಬ ಕಷ್ಟ ಆಗಿದೆ ನಮಗೆ ಊರು ಎಲ್ಲರೂ ಬಯಲ್ಲೂ ಸುಮಾರು ನಮ್ಮಲ್ಲಿ ಇಲ್ಲಿದ್ದಂಥ ಹತ್ತು ಮುಖಂಡರುಗಳಲ್ಲಿ ಮಾತಾಡಿದ್ರು ಅಪ್ಪ ನಮ್ಗೊಂದು ಊರಿಗೆ ಒಂದು ನೀರು ವ್ಯವಸ್ಥೆ ಮಾಡಿಸ್ಕೊಟ್ಬಿಟ್ರೆ ತುಂಬ ಒಂದು ಪುಣ್ಯದ ಕೆಲಸ ಆಗ್ತದೆ ತುಂಬ ನೀರಿಗೆ ತುಂಬಾ ಅಭಾವ ಇದೆ ಅಂತಂದ್ರು ಅವತ್ತು ಹೋದ್ ವಾರನ ಇನ್ನೂ ಒಂದು ವಾರನ ಆಗಿರ್ಬೋದು ಅಷ್ಟೇನೆ ಒಂದು ವಾರ ಆ ಜಾತ್ರೆ ಕಳೆದು ವಾರ ಆಯ್ತು ಜಾತ್ರೆ ದಿನ ಬಂದಾಗ ಅಣ್ಣೋರು ಎಲ್ಲರೂ ನಮ್ಮ ಎಂಟಪ್ಪ ಹಣ್ಣು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಅಣ್ಣ ಹಿಂಗಿದೆ ಏನೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಂದ್ರು ಆಯ್ತಣ ಕೇಳೋಣ ಅಧಿಕಾರಿಗಳ ಹತ್ರ ಏನೋ ಆಗಂಗಿದ್ರೆ ಅವಕಾಶ ಮಾಡೋಣ ಆಗಲಿಲ್ಲ ಅಂದ್ರೆ ನಾನೇ ಸ್ವಂತ ಹಾಕ್ಸ್ಕೊಡ್ತೀನಿ ಅಂತ ಒಂದು ಅವತ್ತು ಮಾತು ಹೇಳಿದೆ ಅವಾಗ ಓದಿಸ ಓದುವಾರನೇ ಅಂದ್ಕೊಂಡಿದ್ದು ನಾವು ನೋಡಿ ಭಗವಂತ ಇವಾಗ ಅವಾಗಲೇ ಕಲ್ಪಿಸ್ಕೊಟ್ರು ಯಾಕೆಂದರೆ ಕುಡಿಯೋ ನೀರು ಮುಖ್ಯವಾಗಿ ಬೇಕಾಗಿರೋದು ಏನಂತಂದ್ರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗ ಇವತ್ತು ಇದ್ಲೂಡು ಇಡೀ ಶಿಡ್ಲಘಟ್ಟ ಟೌನ್ಗಳಲ್ಲಿರ್ಬೋದು ಹಳ್ಳಿಗಳ ಕಡೆನೂ ಅಷ್ಟೇ ಆಗಲೇ ನೀರಿನ ಅಭಾವ ತುಂಬ ಪ್ರಾರಂಭ ಆಗ್ಬಿಟ್ಟಿದೆ ಯಾಕಂದರೆ ದಿನಾಗ್ಲೂ ನನಗೆ ಒಂದು ನೂರು ಕಾಲು ಹೇಳ್ತಾರೆ ಅಣ್ಣ ಕುಡಿಯ ನೀರುಗಳು ಭಾರಿ ತೊಂದರೆ ಆಗ್ಬಿಟ್ಟೈತೆ ಅಂತ ಬೇಕು ಅಂತಂದರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ ಕುಡಿಯೋಕೆ ನೀರಿಲ್ಲ ಇಲ್ಲ ಅಂತಂದ್ರೆ ಜೀವನ ಅದು ಕುಡಿಯೋ ನೀರಿಗೆ ತುಂಬಾ ತೊಂದರೆ ಇರೋದ್ರಿಂದ ಆಯ್ತಣ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗೂ ಕೂಡ ಕರೆಸಿದ್ದೀವಿ ಇವತ್ತು ಎಲ್ಲರೂ ಕೂಡ ಬಾಯ್ಕೊಂಡ ಗಂಗಮ್ಮನಗೂ ಕೂಡ ಅರಕೆ ಇಟ್ಕೊಂಡು ಅಮ್ಮ ತಾಯಿ ಒಳ್ಳೆ ನೀರು ಸಿಕ್ಕಂಗೆ ಮಾಡ್ಲಿ ಅಂತೇಳಿ ಎಲ್ಲ ಪೂಜೆ ಮಾಡಿದ್ವಿ ಇವತ್ತು ಆಂಜನೇಯನ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿ ಪೂಜೆ ಮಾಡಬಹುದು ವೇಣುಗೋಪಾಲ ಸ್ವಾಮಿ ಎಲ್ಲ ಊರಿನ ಮುಖಂಡರೆಲ್ಲ ಸೇರಿಸಿ ಪೂಜೆ ಮಾಡಿದ್ದೀವಿ ಒಳ್ಳೆ ನೀರು ಸಿಕ್ಕಲಿ ನೀರು ಸಿಕ್ಕಿ ಇಲ್ಲಿರುವಂಥ ನೀರಿನ ಸಮಸ್ಯೆ ಏನಿದೆ ನೀರಿನ ಸಮಸ್ಯೆ ಬಗೆಹರಿಸೋಂಗಾಗಲಿ ಆ ಭಗವಂತ ಎಲ್ಲ ಇಲ್ಲಿರುವಂಥ ಎಲ್ಲರೂ ಮುಖದಲ್ಲೂ ಒಂದು ಒಳ್ಳೆ ನಗು ಮುಖ ಸಿಕ್ಕೋಂಗಾಗಲಿ ಒಳ್ಳೆ ನೀರು ಸಿಕ್ಕಿ ಆ ನೀರಿನ ತೊಂದರೆ ಇವತ್ತಿಗೆ ನಿವಾರಣೆ ಆಗಲಿ ನೀರು ಒಳ್ಳೆ ನೀರು ಸಿಕ್ಕಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಪೂಜೆ ಮಾಡ್ತಾ ಎಲ್ಲನೂ ಮುಖಂಡರು ಮಾಡ್ತಿದ್ದೀವಿ ಇದೇ ರೀತಿ ನಾನು ಹೇಳೋದೇನಂದ್ರೆ ಅಧಿಕಾರಿಗಳಿರ್ಬೋದು ಇಲ್ಲಲ್ಲಿ ನಮ್ಮಲ್ಲಿರುವಂಥ ಇವಾಗ ಎಮ್ ಎಲ್ ಎ ಅವ್ರು ಇರ್ಬೋದು ಅವ್ರಿಗೆ ಏನು ಬೇಕಾ ನಾವು ಕೂಡ ಜೊತೆ ಸಹಕಾರ ಕೊಡ್ತೀವಿ ಮೊದಲನೇದಾಗಿ ಆದ್ಯತೆ ಏನಂತಂದರೆ ಕುಡಿಯ ನೀರಿನ ತೊಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿರುವಂಥ ಕುಡಿಯೋ ನೀರಿನ ಬವಣೆಯನ್ನು ಫಸ್ಟು ನೀಗಿಸ್ಬೇಕು ಅದರ ಬಗ್ಗೆ ಎಲ್ಲ ಕಡೆ ಕೂಡ ಕಣ್ಣಾಯಿಸಿ ಮೊದಲನೇ ಆದ್ಯತೆ ಅದು ಕೊಡಬೇಕು ಈಗಾಗಲೇ ನಾನು ಕೇಳ್ಪಟ್ಟಂಗೆ ಏನೋ ನೂರ ಎಂಬತ್ತು ಕೋಟಿ ಅನುದಾನ ಬಂದಿದೆ ತಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು ಅದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ ಇರೋದ್ರಿಂದ ಮೊದಲನೇದಾಗಿ ಅದಕ್ಕೆ ಯೂಸ್ ಮಾಡಬೇಕು ಯಾಕಂದರೆ ಈಗಾಗಲೇ ಮೋಸ್ಟ್ಲಿ ಅನುದಾನ ಇದೆ ಅಂತ ಏನೋ ಕೇಳ್ಪಟ್ಟೆ ಮೊನ್ನೆ ಸಹ ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅಷ್ಟೆಲ್ಲ ಇದ್ದರೂ ಕೂಡ ಈಗ ಬೋರ್ವೆಲ್ಗಳು ಕೊರೆಸೋದಕ್ಕೆ ತೊಂದರೆ ಯಾವುದೇ ಕಾರಣ ತೊಂದರೆ ಇಲ್ಲದೆ ಮೊದಲನೇ ಆದ್ಯತೆ ಅದು ಕೊಡಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಧನ್ಯವಾದಗಳು ಉಪಯೋಗ ಆಗ್ಬೋದ ಈಗ ಖಂಡಿತ ನೀವ್ ಹೇಳ್ದಂಗೆ ಈಗ ಬೆಳಗ್ಗೆಯಿಂದ ಹೇಳ್ತಿದ್ರು ನಂಬರ್ ಲೀಡರ್ ಎಲ್ಲ ಇವತ್ತು ಒಂದ್ ಬೋರ್ ಪ್ರಾರಂಭ ಮಾಡಿದ್ರಿ ನೂರ್ ಬೋರ್ದಿವೆ ನಿಮ್ ಕ ಎಲ್ಲಾ ಒಬ್ಬೊಬ್ಬ ಒಬ್ಬೊಬ್ಬರ ಮಾಡ್ತಾರೆ ಅಂತ ಅದಕ್ಕೆ ಒಂದ್ ತೀರ್ಮಾನ ಅನ್ಕೊಂಡಿದೀವಿ ನೋಡೋಣ ಈಗ ಇಲ್ಲಿರುವಂತ ನಮ್ಮ ಎಮ್ ಎಲ್ ಎ ಏನಿದ್ದಾರೆ ಅವರು ಅದನ್ನು ಪರಿಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಪರಿಹರಿಸ್ಲಿಲ್ಲ ಅಂತಂದರೆ ಒಂದು ಬೋರ್ವೆಲ್ ರಿಗ್ಗೆ ತಗೊಂಡ್ಬರ್ಬೇಕು ತಗೊಂಬಂದು ತಾಲ್ಲೂಕಿನಾದ್ಯಂತ ಕುಡಿಯೋ ನೀರಿಗೆ ಮಾತ್ರ ಕುಡಿಯೋ ನೀರಿಗೆ ಮಾತ್ರ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಮಾಡೋಣ ಅಂತಲೂ ಇವತ್ತು ಮೋಸ್ಟ್ಲಿ ಇದ್ಲೂಡಿಂದ ಒಂದು ಕಣ್ತೀರಿಸಿದ್ದಾರೆ ಇಲ್ಲಿ ಇರುವಂಥ ನೀರು ಕುಡಿಯೋ ನೀರಿಗೆ ಎಲ್ಲೆಲ್ಲಿ ಸಮಸ್ಯೆ ಇದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇನ್ಕ್ಲೂಡಿಂಗ್ ಚಿಲ್ಕುನೇರ್ ಹೋಬಳಿ ಸೇರಿದಂತೆ ಎಲ್ಲೇ ಕುಡಿಯೋ ನೀರಿನ ತೊಂದರೆ ಇದ್ದರೆ ಇಲ್ಲಿ ಬಗೆಹರಿಸ್ಲಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನ ದಣಿಗಳು ಯಾರಿದ್ದಾರೆ ಬಗೆಹರಿಸಲಿಲ್ಲ ಅಂದರೆ ಖಂಡಿತ ನಾನು ಆ ಬಗೆಹರಿಸುವಂಥ ಕೆಲಸನ ನಿಂತ್ಕೊಂಡು ಮಾಡ್ತೀನಿ ಅನ್ನೋ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಖಂಡಿತ ಕುಡಿಯೋ ನೀರಿಗೆ ಮೊದಲ ಆದ್ಯತೆ ಯಾಕಂದ್ರೆ ನೀರು ಕುಡಿಯಿದೆ ಯಾರು ಉಳ್ಕೊಳಕು ಆಗಲ್ಲ ಹಂಗಾಗಿ ಆ ಒಂದು ಸಂದರ್ಭದಲ್ಲಿ ಕಷ್ಟ ಸಂದರ್ಭದಲ್ಲಿ ಖಂಡಿತ ನಾನು ಇರ್ತೀನಿ ಅನ್ನೋ ಮಾತನ್ನು